ನಮಸ್ಕಾರ ವೀಕ್ಷಕರೇ, ಸದ್ಯ ರಾಜ್ಯದಲ್ಲಿ ದೊಡ್ಡ ಜಟಾಪಟಿ ನಡೀತಾ ಇರೋದು ಕಮಲ್ ಹಾಸನ್ ಹೇಳಿಕೆ ಕುರಿತಂತೆ. ಕಮಲ್ ಹೇಳಿದ್ದಾಯ್ತು, ಕನ್ನಡಿಗರು ರೊಚ್ಚಿಗೆದ್ದಿದ್ದಾಯ್ತು, ಕ್ಷಮೆ ಕೇಳಲ್ಲ ಅಂತ ಕಮಲ್ ಮೊಂಡಾಟ ಮೆರಿತಾ ಇರೋದು ಕೂಡ ಆಗ್ತಾ ಇದೆ. ಆದ್ರೆ ಈ ಹೊತ್ತಲ್ಲಿ ರಾಜ್ಯದ ಪರವಾಗಿ ನಿಂತು ಕಮಲ್ಗೆ ಚಳಿ ಬಿಡಿಸಬೇಕಾಗಿದ್ದ ಕಾಂಗ್ರೆಸ್ ಮಾತ್ರ ಕಮಲ್ ಬೆನ್ನಿಗೆ ನಿಂತಿರೋದು ಕಾಣಿಸ್ತಾ ಇದೆ. ಕಮಲ್ ಹಾಸನ್ ಕುರಿತಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿರೋ ಮಾತು ನಾನಾ ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಈ ನಿಲುವಿನ ಹಿಂದೆ ಇಂಡಿ ಒಕ್ಕೂಟದ ಮೈತ್ರಿ ವಿಚಾರ ಕೂಡ ಅಡಗಿದೆಯಾ ಅನ್ನೋದೆಲ್ಲ ಚರ್ಚೆಗೆ ಒಳಗಾಗ್ತಾ ಇದೆ. ಈಗ ಎಲ್ಲರ ಮುಂದೆ ಇರೋ ಪ್ರಶ್ನೆ ಏನಂದ್ರೆ, ಕಾಂಗ್ರೆಸ್ ಕಮಲ್ ವಿರುದ್ಧ ಸಾಫ್ಟ್ ಆಯ್ತು ಅಂದ್ರೆ ಯಾರೆಲ್ಲ ಸೈಲೆಂಟ್ ಆಗ್ತಾರೆ ಅನ್ನೋದು. ಹೀಗೆ ಆಗುತ್ತೆ ನೋಡ್ತಾ ಇರಿ ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಿಜೆಪಿ ಹಿಂದಿ ವಾಲಾಗಳ ಪಕ್ಷ. ಮೋದಿ, ಅಮಿತ್ ಶಾ ಹಿಂದಿ ಹೇರಿಕೆ ಮಾಡ್ತಾ ಇದ್ದಾರೆ. ಉತ್ತರದವರನ್ನ ಒಳಗೆ ಬಿಟ್ಕೊಳ್ಬಾರದು, ಬಿಜೆಪಿ ಬಂದ್ರೆ ಕರ್ನಾಟಕದಲ್ಲಿ ಕನ್ನಡ ಮಾಯ ಆಗುತ್ತೆ, ಆದ್ರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬೆಂಬಲಿಸೋಣ ಅನ್ನೋ ವರ್ಗವೂ ಇದೆ. ಹಾಗಿದ್ರೆ ಕಾಂಗ್ರೆಸ್ ಅನ್ನ ಕೈಯೊಳಗೆ ಇಟ್ಕೊಂಡಿರೋ ರಾಹುಲ್ ಗಾಂಧಿಗೆ ಕನ್ನಡ ಬರುತ್ತಾ ಅಂತ ಕೇಳಿದ್ರೆ ಇಲ್ಲ. ಸೋನಿಯಾಗೆ ಬರುತ್ತಾ ಕೇಳಿದ್ರೆ ಅದೂ ಇಲ್ಲ. ಅವರೆಲ್ಲ ಇಲ್ಲಿ ಬಂದಾಗ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ಅಂದ್ರೆ ಹಿಂದಿ ಅಥವಾ ಇಂಗ್ಲಿಷ್. ಸರಿ, ಇದೆಲ್ಲ ಹೇಳಿ ಮುಗಿಯೋದಲ್ಲ. ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇರೋದ್ರಿಂದ ಕನ್ನಡಿಗರ ಬೆನ್ನಿಗೆ ಗಟ್ಟಿಯಾಗಿ ನಿಂತೇ ನಿಲ್ತಾರೆ ಅನ್ನೋ ನಿರೀಕ್ಷೆ ದೊಡ್ಡ ಮಟ್ಟದಲ್ಲಿತ್ತು. ಆದ್ರೆ ಅಂತ ನಿರೀಕ್ಷೆಗಳನ್ನ ಇಟ್ಕೊಳ್ಬೇಡಿ ಅನ್ನೋ ಅಭಿಪ್ರಾಯ ಬರೋದಕ್ಕೆ ಕಾರಣವಾಗ್ತಾ ಇರೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆ. ಈ ವಿಚಾರವನ್ನ ರಾಜಕೀಯ ಮಾಡಬೇಡಿ ಅಂತ ಹೇಳಿರೋದರ ಜೊತೆಗೆ ಇನ್ನೂ ಒಂದಷ್ಟು ಅಭಿಪ್ರಾಯಗಳು ಕನ್ನಡಿಗರಿಗೆ ಅಸಮಾಧಾನವನ್ನ ತರಿಸ್ತಾ ಇದೆ. ಕಮಲ್ ಹಾಸನ್ ಇಶ್ಯೂ ಕುರಿತಂತೆ ಏನ್ ಹೇಳ್ತೀರಾ ಅನ್ನೋ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸೋ ಡಿಕೆ ಶಿವಕುಮಾರ್, ನನಗೆ ಆ ವಿಚಾರದ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ಆದ್ರೂ ಈ ವಿಚಾರವನ್ನ ರಾಜಕೀಯ ಮಾಡಬೇಡಿ ಅಂತ ತಿಳಿಸ್ತೀನಿ. ನಾವೇನು ವೈರಿಗಳಲ್ಲ, ನಾವೆಲ್ಲ ಅಕ್ಕಪಕ್ಕದವರು. ನಮ್ಮ ರಾಜ್ಯದಿಂದ ಅವರಿಗೆ ನೀರು ಬಿಡ್ತೀವಿ, ಅವರ ರಾಜ್ಯದ ಜನರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಆದ್ರಿಂದ ಇದನ್ನೆಲ್ಲ ದೊಡ್ಡದು ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲರೂ ಸ್ವಲ್ಪ ತಾಳ್ಮೆಯಿಂದ ಇರಿ, ಇದೆಲ್ಲ ಕೆಲವು ದಿನಗಳವರೆಗೆ ಮಾತ್ರ, ಜೀವನದಲ್ಲಿ ಯಾವುದು ಪರ್ಮನೆಂಟ್ ಅಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಈ ವಿಚಾರದಲ್ಲಿ ಸರ್ಕಾರ ಇಂಟ್ರೆಸ್ಟ್ ತೋರಿಸೋದಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ಹೇಳಿದಂತೆ ಭಾಸವಾಗ್ತಾ ಇದೆ. ಅಲ್ಲಿಗೆ ನಮ್ಮ ರಾಜ್ಯದ ಕತೆ ಇಷ್ಟೇ, ಯಾವ ಪಕ್ಷಗಳು ಕನ್ನಡಿಗರ ಬೆನ್ನಿಗೆ ನಿಲ್ಲೋದಿಲ್ಲ ಅಂತ ಜನರು ಮಾತಾಡ್ಕೊಳ್ಳೋ ಹಾಗಾಗಿದೆ. ಆದ್ರೆ ಇದರ ಜೊತೆಗೆ ಇನ್ನೊಂದು ವಿಷಯ ಕೇಳಿ ಬರ್ತಾ ಇದೆ. ಇದೇ ಜಾಗದಲ್ಲಿ ಒಬ್ಬ ಹಿಂದೂ ವ್ಯಕ್ತಿ ಈ ಮಾತನ್ನ ಹೇಳಿದಿದ್ರೆ ಇಷ್ಟೇ ಈಸಿಯಾಗಿ ತೆಗೆದುಕೊಳ್ತಾ ಇದ್ರ ಅನ್ನೋದು. ಮೊನ್ನೆ ಮೊನ್ನೆ ಅಷ್ಟೇ ಪಹಲ್ಗಾಮ್ ವಿಚಾರಕ್ಕೂ ಕನ್ನಡಿಗರಿಗೂ ತಾಳೆ ಹಾಕಿ ಮಾತಾಡೋದಕ್ಕೆ ಹೋಗಿ ಗಾಯಕ ಸೋನು ನಿಗಮ್ ಸಿಕ್ಕಾಕೊಂಡ್ರು. ಸೋನು ವಿಚಾರದಲ್ಲಿ ಇದರ 4 ಪಟ್ಟು ಆಕ್ರೋಶ ಹುಟ್ಟಿತ್ತು, ಬ್ಯಾನ್ಗೂ ಕೂಡ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. ಆದ್ರೆ ಕಮಲ್ ಹಾಸನ್ ವಿಚಾರದಲ್ಲಿ ಯಾಕೆ ಇನ್ನೂ ನಿಧಾನ ಅನ್ನೋದು ಜನರ ಪ್ರಶ್ನೆ. ಕಮಲ್ ಪ್ರತಿಭಾವಂತ ನಟ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಹಾಗನ್ನ ಮಾತ್ರಕ್ಕೆ ಪ್ರತಿಭೆ ಇದ್ದವರೆಲ್ಲ ಕನ್ನಡದ ಬಗ್ಗೆ ಮಾತಾಡ್ಬೋದು ಅನ್ನೋ ರೀತಿ ಆಗ್ಬಿಟ್ರೆ ನಮ್ಮ ರಾಜ್ಯದ, ನಮ್ಮ ಭಾಷೆಯ, ನಮ್ಮ ಭಾಷಾ ಸಂಸ್ಕೃತಿಯ ಕಥೆ ಏನು? ಕನ್ನಡ ಯಾವತ್ತೂ ಯಾರಿಗೂ ಟೇಕನ್ ಫಾರ್ ಗ್ರಾಂಟೆಡ್ ಆಗಬಾರದು ಅನ್ನೋ ಉದ್ದೇಶ ಇದ್ರೆ ಈಗ ಕಮಲ್ ಹಾಸನ್ಗೆ ತಕ್ಕ ಶಾಸ್ತಿ ಮಾಡಬೇಕಿತ್ತು.
ವಿಪಕ್ಷದಲ್ಲಿರೋ ಕರ್ನಾಟಕ ಬಿಜೆಪಿ ನಾಯಕರಿಗೆ ಮುಂದೆ ತಮ್ಮ ಭವಿಷ್ಯ ಏನು ಅನ್ನೋದೇ ಅವರಿಗೆ ಕ್ಲಾರಿಟಿ ಇಲ್ಲ. ಒಳಜಗಳದಲ್ಲಿ ಮುಳುಗಿರೋ ಬಿಜೆಪಿಯಿಂದ ಆಕ್ರೋಶವನ್ನ ನಿರೀಕ್ಷಿಸೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಆಡಳಿತದಲ್ಲಿರೋ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ಗೆ ಕಮಲ್ ಹಾಸನ್ಗೆ ಬಿಸಿ ಮುಟ್ಟಿಸೋ ಎಲ್ಲಾ ಕೆಪಾಸಿಟಿ ಇತ್ತು. ಆದ್ರೆ ಯಾಕೆ ಸೈಲೆಂಟ್ ಆಗಿದ್ದೀರಿ ಅನ್ನೋದು ಜನರ ಪ್ರಶ್ನೆ. ಇದನ್ನ ರಾಜಕೀಯಕ್ಕೆ ತಗುಲು ಹಾಕಬೇಡಿ ಅಂತ ಡಿಕೆಶಿ ಹೇಳಿದ್ದು ನಿಜವೇ. ಆದ್ರೆ ಅವರು ಹಾಗೆ ಹೇಳಿದ್ಮೇಲೆನೆ ಈ ಇಶ್ಯೂ ಹಿಂದೆ ರಾಜಕೀಯ ಇದೆ ಅನ್ನೋ ಚರ್ಚೆಗಳು ಜೋರಾಗ್ತಾ ಇರೋದು. ಯಾಕಂದ್ರೆ ಕಮಲ್ ಆ ಸ್ಟೇಟ್ಮೆಂಟ್ ಕೊಟ್ಟಾಗ ಕರ್ನಾಟಕದ ಪ್ರತಿನಿಧಿಯಂತೆ ಅವರ ಎದುರಿಗೆ ಇದ್ದಿದ್ದು ಶಿವರಾಜ್ ಕುಮಾರ್. ಅವರು ಈವರೆಗೆ ಕಮಲ್ ಹಾಸನ್ ವಿರುದ್ಧ ಮಾತಾಡಿಲ್ಲ. ಕಮಲ್ ಮೇಲೆ ಅವರಿಗೆ ಗೌರವ ಇದೆಯೋ, ಅಭಿಮಾನ ಇದೆಯೋ, ಸ್ನೇಹ ಸಂಬಂಧ ಗಾಢವಾಗಿದೆಯೋ ಅದು ಸೆಕೆಂಡ್ರಿ. ಆದರೆ ಕಮಲ್ ಹಾಸನ್ ಕನ್ನಡಕ್ಕಿಂತ ದೊಡ್ಡವನೇನಲ್ಲ. ನಿಮ್ಮ ಸ್ನೇಹ ಸಂಬಂಧವನ್ನ ಪಕ್ಕಕ್ಕಿಡಿ, ಕನ್ನಡದ ವಿಚಾರದಲ್ಲಿ ನಾಲಿಗೆ ಹರಿಬಿಡಬೇಡಿ. ಕನ್ನಡ ತಮಿಳಿನಿಂದ ಹುಟ್ಟಿಲ್ಲ, ನಿಮ್ಮ ಭಾಷೆ ಹಳೆಯದಿರ್ಬೋದು, ಆದ್ರೆ ನಮ್ಮ ಭಾಷೆಯ ಇತಿಹಾಸ ಎಷ್ಟು ಅಗಾಧವಾಗಿದೆ ಅನ್ನೋದನ್ನ ಸಾಧ್ಯವಾದರೆ ತಿಳ್ಕೊಳ್ಳಿ ಅಂತ ನಯವಾಗಿ ಹೇಳಿದಿದ್ರು ಇವತ್ತು ಶಿವರಾಜ್ ಕುಮಾರ್ ಎಲ್ಲೋ ಇರ್ತಾ ಇದ್ರು. ಸರಿ, ಶಿವರಾಜ್ ಕುಮಾರ್ ಒಬ್ಬ ನಟ ಅಷ್ಟೇ, ಅವರಿಂದಲೇ ಇದೆಲ್ಲ ಆಗ್ಬೇಕು ಅಂತ ನಾವು ನಿರೀಕ್ಷಿಸೋದು ತಪ್ಪು ಅನ್ನೋದು ನಿಜವೇ. ಆದ್ರೆ ಅವರಿಂದ ಯಾಕೆ ಆಗ್ಲಿಲ್ಲ ಅಂತ ನೋಡಿದ್ರೆ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ ಅನ್ನೋದು ಒಂದು ವಿಚಾರ. ಸರಿ, ಇಷ್ಟೆಲ್ಲ ಅವಾಂತರ ಮಾಡಿದ ಕಮಲ್ ನಂತರದಲ್ಲಿ ಭೇಟಿಯಾಗಿದ್ದು ತಮಿಳುನಾಡು ಸಿಎಂ ಸ್ಟಾಲಿನ್ ಅನ್ನ. ಸ್ಟಾಲಿನ್ ರಾಜಕೀಯದಲ್ಲಿ ಗುರುತಿಸಿಕೊಂಡಿರೋದು ಇಂಡಿ ಒಕ್ಕೂಟದ ಜೊತೆಗೆ. ಇಂಡಿ ಒಕ್ಕೂಟವನ್ನ ಲೀಡ್ ಮಾಡ್ತಾ ಇರೋದು ಕಾಂಗ್ರೆಸ್. ತಮಿಳುನಾಡಿನಲ್ಲಿ ಡಿಎಂಕೆ ನೇತೃತ್ವದ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರೋದು ಕಾಂಗ್ರೆಸ್. ಇಂಥ ಕಾಂಗ್ರೆಸ್ ಮೈತ್ರಿ ಇರೋ ಪಕ್ಷದ ಜೊತೆಗೆ ಸಂಬಂಧ ಮೇಂಟೈನ್ ಮಾಡ್ತಾ ಇರೋ ಕಮಲ್ ಹಾಸನ್ರನ್ನ ರಾಜ್ಯಸಭೆಗೆ ಕಳಿಸೋ ತಯಾರಿ ಕೂಡ ನಡೀತಾ ಇದೆ. ಸೊ ಒನ್ ಲೈನ್ ನಲ್ಲಿ ಹೇಳ್ಬೇಕು ಅಂದ್ರೆ ಇವರೆಲ್ಲರೂ ಒಂದೇ ಒಕ್ಕೂಟದಲ್ಲಿ ಬರ್ತಾರೆ. ಆದ್ರಿಂದ ಕಮಲ್ ಹಾಸನ್ ವಿಚಾರವನ್ನ ತಿಳಿಗೊಳಿಸಲಾಗ್ತಾ ಇದೆಯಾ ಅನ್ನೋ ಪ್ರಶ್ನೆಗಳು ಹುಟ್ಟುಕೊಂಡಿವೆ. ಇನ್ನು ಕಮಲ್ ಹಾಸನ್ ವಿರುದ್ಧ ಕರ್ನಾಟಕ ಚೇಂಬರ್ ತಿರುಗಿ ಬಿದ್ದಿದೆ. ಕನ್ನಡ ಪರ ಸಂಘಟನೆಗಳು ತಿರುಗಿ ಬಿದ್ದಿವೆ. ವಾಟಾಳ್ ನಾಗರಾಜ್ ಅವರಂತೂ ಮುಟ್ಟಿ ನೋಡಿಕೊಳ್ಳೋ ಹಾಗೆ ಕಮಲ್ ಹಾಸನ್ಗೆ ಉಗಿದಿದ್ದಾರೆ. ಕ್ಷಮೆ ಕೇಳಬೇಕು ಅಂತ ಪಟ್ಟು ಬಿದ್ದಿದ್ದಾರೆ. ಇದೆಲ್ಲವೂ ಶ್ಲಾಘಿಸಬೇಕಾದ ವಿಚಾರವೇ. ಆದ್ರೆ ಕ್ಷಮೆ ಕೇಳೋದಕ್ಕೆ ಒಂದು ಗಡುವನ್ನ ಕೊಟ್ಟಿದ್ದಾರೆ. ಇದರ ಅವಶ್ಯಕತೆ ಇತ್ತ ಅನ್ನೋದು ಕನ್ನಡಿಗರ ಪ್ರಶ್ನೆ. ಕೋಟ್ಯಂತರ ಜನರ ಮಾತೃಭಾಷೆ ವಿಚಾರದಲ್ಲಿ ತಪ್ಪು ಹೇಳಿಕೆಯನ್ನ ಕೊಡೋದಲ್ಲದೆ ನಾನು ಕ್ಷಮೆ ಕೇಳೋದಿಲ್ಲ, ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ದಿಮಾಕಿನಿಂದ ಮಾತನಾಡೋ ಕಮಲ್ ಹಾಸನ್ಗೆ ಕ್ಷಮೆ ಕೇಳಿ ಅಂತ ಕಾಡಿ ಬೇಡ್ಕೊಳ್ಳೋದಕ್ಕೆ ನಾವೇನು ಸ್ವಾಭಿಮಾನ ಸತ್ತವರ ಅನ್ನೋದು ಕನ್ನಡಿಗರ ಪ್ರಶ್ನೆ. ಇಷ್ಟೆಲ್ಲ ಮಾಡಿದ್ಮೇಲೆ ಕಮಲ್ ಕ್ಷಮೆ ಕೇಳಿದ್ರಷ್ಟು ಬಿಟ್ರಷ್ಟು, ನಿಮ್ಮ ಸಿನಿಮಾ ಕರ್ನಾಟಕದಲ್ಲಂತೂ ರಿಲೀಸ್ ಆಗಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ತೋಡೆ ತಟ್ಟಿ ನಿಲ್ಲೋದನ್ನ ಬಿಟ್ಟು ಕ್ಷಮೆ ಕೇಳಬೇಕು ಅಂತ ಟೈಮ್ ಕೊಡ್ತೀರಿ ಅಂದ್ರೆ ಇದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರಿಸ್ತಾ ಇಲ್ವಾ ಅನ್ನೋದು ಜನರ ಪ್ರಶ್ನೆ. ಇನ್ನು ಕಮಲ್ ಸಿನಿಮಾ ಬ್ಯಾನ್ ವಿಚಾರ ಬರ್ತಾ ಇದ್ದಂತೆ ಆ ಕಡೆಯಿಂದ ಕೆಲವೊಂದು ಬೆದರಿಕೆಗಳು ಬಂದ್ವು. ಅದೇನಂದ್ರೆ, ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳನ್ನ ಬ್ಯಾನ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ಕನ್ನಡ ಸಿನಿಮಾಗಳನ್ನ ಬ್ಯಾನ್ ಮಾಡ್ತೀವಿ ಅಂತ. ಹೂ ಅನ್ಬೇಕು ತಾನೆ? ತಮಿಳುನಾಡಲ್ಲಿ ಯಾವ ಕನ್ನಡ ಸಿನಿಮಾಗಳನ್ನು ರಿಲೀಸ್ ಮಾಡೋದಿಲ್ಲ ಅನ್ನೋದು ಕಟು ಸತ್ಯ.
ಕೆಲವೇ ಕೆಲವು ಸ್ಟಾರ್ ನಟರ ಸಿನಿಮಾಗಳನ್ನ ಮಾತ್ರ, ಅದನ್ನು ಕೂಡ ತಮಿಳಿಗೆ ಡಬ್ ಮಾಡಿ ಕೆಲವೇ ಕೆಲವು ಸ್ಕ್ರೀನ್ಗಳಲ್ಲಿ ಮಾತ್ರ ಕನ್ನಡ ವರ್ಷನ್ ಸಿನಿಮಾಗೆ ಅವಕಾಶ ಕೊಡ್ತಾರೆ. ಈ ಚಂದಕ್ಕೆ ಅಲ್ಲಿ ನಮ್ಮ ಸಿನಿಮಾಗಳನ್ನ ಹಾಕಿದ್ರಷ್ಟು, ಬ್ಯಾನ್ ಮಾಡಿದ್ರಷ್ಟು. ಆದ್ರೆ ಕರ್ನಾಟಕದಲ್ಲಿ ಹಾಗಲ್ಲ. ಹಳ್ಳಿಯಿಂದ ಬೆಂಗಳೂರು ಸಿಟಿ ತನಕ ಮ್ಯಾಕ್ಸಿಮಮ್ ನಡೆಯೋದು ಪರಭಾಷಾ ಸಿನಿಮಾಗಳೇ. ಇಷ್ಟೆಲ್ಲ ಅವಕಾಶ ಕೊಟ್ಟರು ನಿಯತ್ತಿಲ್ಲದೆ ನಮ್ಮ ಭಾಷೆ ಬಗ್ಗೆ ಮಾತನಾಡಿದವರನ್ನ ಬಗ್ಗಿಸಿ ಬಡಿಯೋದಕ್ಕೆ ಇದಕ್ಕಿಂತ ಒಳ್ಳೆ ಅವಕಾಶ ಬೇಕಾ? ಅದ್ಯಾರು ಬಂದ್ರೂ ಇನ್ನೊಂದು ತಿಂಗಳು ಪರಭಾಷಾ ಸಿನಿಮಾಗಳು ರಿಲೀಸ್ ಮಾಡಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೊಳ್ಳಿ ನೋಡೋಣ. ಆಮೇಲೆ ಖಂಡಿತ ಕನ್ನಡದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದಕ್ಕೆ ಸಾವಿರ ಸಲ ಯೋಚನೆ ಮಾಡ್ತಾರೆ. ಆದ್ರೆ ಇದೆಲ್ಲ ಆಗೋದಿಲ್ಲ ಅಂತಲೇ ಜನರು ಬೇಜಾರು ಮಾಡ್ಕೊಳ್ತಾ ಇರೋದು. ಕರ್ನಾಟಕದಲ್ಲಿ ಕನಿಷ್ಠ ಪಕ್ಷ ಒಂದು ತಿಂಗಳ ಮಟ್ಟಿಗೆ ತಮಿಳು ಸಿನಿಮಾಗಳನ್ನ ಬ್ಯಾನ್ ಮಾಡೋ ಗಟ್ಸ್ ಇಲ್ಲಿ ಯಾರಿಗೂ ಇಲ್ಲ ಅಂತಲೇ ಜನರು ಹೇಳ್ತಾ ಇರೋದು. ಅಲ್ಲದೆ ಇದರ ಹಿಂದೆ ಕಮಲ್ ಹಾಸನ್ ಪ್ಲಾನ್ ಕೂಡ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅದೇನಂದ್ರೆ, ನಾನೀಗ ಕ್ಷಮೆ ಕೇಳಲ್ಲ ಅಂತ ಸವಾಲ್ ಹಾಕೋದು, ಕೋರ್ಟ್ ಮೊರೆ ಹೋಗೋದು, ಸಿನಿಮಾ ರಿಲೀಸ್ ಹಿಂದಿನ ದಿನ ನಾಮಕಾವಸ್ಥೆಗೆ ಕ್ಷಮೆ ಕೇಳಿದಂತೆ ಮಾಡೋದು, ಮಾರನೇ ದಿನ ಸಿನಿಮಾ ರಿಲೀಸ್ ಆಗುತ್ತಲ್ವಾ, ಅಂದ್ರೆ ಇಶ್ಯೂ ನಡೆದ ದಿನದಿಂದ ರಿಲೀಸ್ ತನಕ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಬಿಟ್ಟಿ ಪ್ರಮೋಷನ್ ಸಿಕ್ಕಿದಂತಾಯ್ತಲ್ಲ. ಇನ್ನು ಕ್ಷಮೆ ಕೇಳಿದ್ಮೇಲೆ ಕನ್ನಡಿಗರು ಮೊದಲ ದಿನ ಮೊದಲ ಶೋ ನೋಡೋದಕ್ಕೆ ಹೋಗಿ ಕೂತ್ಕೊಳ್ತಾರೆ. ಅಲ್ಲಿಗೆ ಸಿನಿಮಾ ಸಕ್ಸಸ್ ಆಗೋದು ಗ್ಯಾರಂಟಿ. ಒಂದು ಹೇಳಿಕೆಯನ್ನ ಕೊಟ್ಟು ಜನರನ್ನ ಪ್ರವೋಕ್ ಮಾಡಿ ಯಾವ ಜನರಿಂದ ಉಗಿಸಿಕೊಂಡ್ರೋ ಅದೇ ಜನರನ್ನ ಮತ್ತೆ ಥಿಯೇಟರ್ಗೆ ಕರೆಸಿ ಸಿನಿಮಾ ಹಿಟ್ ಮಾಡೋ ತಂತ್ರ ಇದ್ರು ಇರ್ಬೋದು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರಿಂದ ಕೊನೆಗೂ ಗೆಲುವು ಕಮಲ್ರಂತ ಕನ್ನಡ ದ್ರೋಹಿಗೆ ಲಭಿಸುತ್ತಾ ಅನ್ನೋದು ಜನರ ಬೇಸರ ಹಾಗೂ ಅಸಮಾಧಾನ. ಇನ್ನೂ ಸಮಯ ಮಿಂಚಿಲ್ಲ. ಕನ್ನಡಿಗರ ಶಕ್ತಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ. ಕಮಲ್ ಹಾಸನ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.